ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಜಿ ಎಫ್ ಜಿ ಸಿಗೆ ಸಂಬಂಧಪಟ್ಟಂತೆ ಆ, ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಯಾವಾಗ ಪ್ರಾರಂಭವಾಗುತ್ತೆ ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ. ಆ, ಇನ್ನು ಎರಡನೇ ಪ್ರಶ್ನೆ ಏನು ಅಂತಂದರೆ, ಈ ವರ್ಷ ಏನಾದರೂ ಅವರು ತುಂಬಿಕೊಳ್ತಾರೋ ಇಲ್ವೋ ಅನ್ನುವಂಥ ಒಂದು ಡೌಟ್ ಸಹಿತ ಇದೆ. ಒಂದು ಊಹೆ ಮೂಲಕ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ವಿಡಿಯೋವನ್ನು ಎಂಡದವರೆಗೆ ನೋಡಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮ್, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ನಾನು ಆಗಸ್ಟ್ನಲ್ಲಿ ಒಂದು ಎರಡು ವಿಡಿಯೋ ಮಾಡಿದ್ದೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶಿಕ್ಷಕರ ನೇಮಕಾತಿ ಅಂತೇಳಿ ಭಾಳಷ್ಟು ಜನ ನೋಡಿದಿರಿ. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಯಾವುದೇ ನೇಮಕಾತಿ ಪ್ರಕ್ರಿಯೆ ನಡೆಯೋದಿಲ್ಲ ಅಂತೇಳಿ ಒಂದು ಊಹೆ ಮೂಲಕ ಒಂದು ವಿಡಿಯೋವನ್ನು ಮಾಡಿದ್ದೆ. ಅದರಲ್ಲಿ ಭಾಳಷ್ಟು ಜನ ನೆಗೆಟಿವ್ ಕಮೆಂಟು ಕೊಟ್ಟಿದ್ದರು. ಬಟ್ ಪ್ರೆಸೆಂಟ್ಲಿ ಈಗ ಜನವರಿ ಯಾರು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ನಂತರದಲ್ಲೇ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭವಾಗುತ್ತೆ. ಇದು ಆಗಸ್ಟಲ್ಲಿ ಮಾಡಿದ್ದು. ಓಕೆ, ಇದೇ ರೀತಿಯಾಗಿ ನಾವು ಈ ವಿಡಿಯೋವನ್ನು ಒಂದು ಅಜೂಮ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಊಹೆಗಳನ್ನು ನಿಮಗೆ ಹೇಳ್ತಾ ಬರ್ತಂತೆ, ಯಾವ ರೀತಿಯಾಗಿ ಊಹೆಗಳನ್ನು ಮಾಡ್ತಾ ಇದ್ದೀನಿ ಅಂತೇಳಿ. ಈ ಊಹೆಗಳ ಆಧಾರದ ಮೇಲೆ ನೋಡ್ತಾ ಬರೋದಾಗಿತ್ತು ಅಂತಂದರೆ, ನನಗನ್ಸಿದ ಮಟ್ಟಿಗೆ ಈ ವರ್ಷ ಯಾವುದೇ ರೀತಿಯಾದಂಥ ಜಿ ಎಫ್ ಜಿ ಸಿಯಲ್ಲಿ ನೇಮಕಾತಿ ಪ್ರಕ್ರಿಯೆಗಳು ನಡೆಯೋದಿಲ್ಲ ಅಂತ ನನಗನ್ಸುತ್ತೆ. ಸರ್ಕಾರನೂ ಅದೇ ರೀತಿಯಾಗಿ ನಮ್ಮ ಜೊತೆ ನಮಗೆ ಗೊತ್ತಿಲ್ಲದೇ ಇರುವ ಹಾಗೆ ಒಂದು ಗೇಮನ್ನು ಆಡ್ತಾ ಇದೆ. ಅದೇನು ಎಂಬುದನ್ನು ಹೇಳ್ತಾ ಬರ್ತಂತೆ. ತಮಗೆಲ್ಲ ಗೊತ್ತಿದೆ, ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ಜಿ ಎಫ್ ಜಿ ಸಿಯನ್ನು ಕಾಲ್ ಮಾಡಿದಾಗ ಅವರು ಒಂದು ಕಂಡೀಷನ್ಸ್ ಕೊಟ್ಟಿದ್ದರು. ಯಾರು ಹಿಂದಿನ ವರ್ಷ ಕೆಲಸ ಮಾಡಿದಾರಲ್ಲ ಅವ್ರನ್ನೇ ಈ ವರ್ಷನೂ ಕಂಟಿನ್ಯೂ ಮಾಡ್ತೀವಿ, ಅವರು ಅದೇ ಕೆ ಸ್ಕೂಲಲ್ಲಿ ಹೋಗ್ತಿದ್ರೆ ಹೋಗ್ಬೋದು, ಕಂಟಿನ್ಯೂಯೇಷನ್ ಕೊಡ್ತೀವಿ ಅಂತ ಹೇಳಿದರು. ಓಕೆ, ಆವಾಗ ಹೈಕೋರ್ಟ್ನ ತೀರ್ಪು ಬಂತು, ಇಲ್ಲ ಕಡ್ಡಾಯವಾಗಿ ಯು ಜಿ ಸಿ ಅರ್ಹರೇ ತಗೋಬೇಕು ಅಂತ ಬಂತು. ಆವಾಗ ಸ್ವಲ್ಪ ಗೊಂದಲದಲ್ಲಿ ಸರ್ಕಾರನೂ ಗೊಂದಲದಲ್ಲಿ ಉಳ್ಕೊಂಡ್ಬಿಡ್ತು. ಓಕೆ, ಇದಾದ ನಂತರ ಸರ್ಕಾರ ಹೆಂಗೋ ಹೆಂಗೋ ಮಾಡಿ ಅದನ್ನು ಒಂದು ಎರಡು ಮೂರು ತಿಂಗಳ ಮುಂದೂಡ್ತು, ಒಂದು ತಿಂಗಳು ಒಂದೂವರೆ ತಿಂಗಳು ಮುಂದೂಡಿ ನೆಕ್ಸ್ಟ್ ಸರ್ಕಾರದವ್ರು ಏನು ಹೇಳಿದ್ರು ಅಂತಂದರೆ, ಇಲ್ಲ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ, ಹೀಗಾಗಿ ನಾವು ತುರಾತುರಿಯಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಹಿಂದಿನ ವರ್ಷ ಯಾರು ಕೆಲಸ ಮಾಡಿದ್ರಲ್ಲ ಅವ್ರನ್ನೇ ವಿದ್ಯಾರ್ಥಿಗಳೊಂದು ಆ, ಶೈಕ್ಷಣಿಕ ಹಿತದೃಷ್ಟಿಯಿಂದ ಅವ್ರನ್ನೇ ಮುಂದುವರಿಸ್ತಾ ಇದ್ದೀವಿ ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಯಾರು ವರ್ಕ್ ಮಾಡಿದ್ರಲ್ಲ ಅವ್ರನ್ನೇ ಕಂಟಿನ್ಯೂ ಮಾಡ್ತಾ ಇದೆ. ಈಗ ಪ್ರೆಸೆಂಟ್ಲಿ ಅವರೇ ವರ್ಕ್ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾಗಿ ಜಿ ಎಫ್ ಜಿ ಸಿಯಲ್ಲಿ ಪ್ರಾಬ್ಲಮ್ಸ್ ಇಲ್ಲ. ಕೆಲವೊಂದಿಷ್ಟು ಜಿ ಎಫ್ ಜಿ ಸಿಯಲ್ಲಿ ಪ್ರಾಬ್ಲಮ್ಸ್ ಇರ್ಬೋದು ಟೀಚಿಂಗಿಗೆ ಸಂಬಂಧಪಟ್ಟಂತೆ. ಇನ್ನು ಯಾವುದೇ ಜಿ ಎಲ್ಲ ಜಿ ಎಫ್ ಜಿ ಸಿಯಲ್ಲೂ ಆ ರೀತಿ ಸಮಸ್ಯೆ ಇಲ್ಲ, ಕಂಟಿನ್ಯೂ ಸ್ಮೂತಾಗಿ ನಡೀತಾ ಇದೆ. ಈಗ ಅತಿಥಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಅನ್ನೋದು ಸಹಿತ ಸರ್ಕಾರಕ್ಕೆ ಅವಶ್ಯಕತೆ ಇಲ್ಲ. ನೆಕ್ಸ್ಟು ಒಂದು ಟೈಮ್ ಏನು ಒಂದು ಟೈಮ್ ಏನು ಹೇಳ್ತಾರೆ ಅಂತಂದ್ರೆ, ಇವರು ಯಾವಾಗ ಒಂದು ಸಾವಿರದ ಎರಡುನೂರು ಏನು ಅಸಿಸ್ಟೆಂಟ್ ಪ್ರೊಫೆಸರ್ ಇದ್ದಾರಲ್ಲ ಅವರ ನೇಮಕಾತಿ ಪ್ರಕ್ರಿಯೆ ಆದ ನಂತರ ನಮಗೆ ವರ್ಕ್ಲೋಡ್ ಗೊತ್ತಾಗುತ್ತೆ, ಎಷ್ಟು ವರ್ಕ್ಲೋಡ್ ಖಾಲಿ ಇದೆ ಅಂತ ಗೊತ್ತಾಗುತ್ತೆ. ಇನ್ನು ಇದನ್ನು ಬ- ಆಧಾರವಾಗಿ ಇಟ್ಕೊಂಡು ನಾವು ಅತಿಥಿ ಉಪನ್ಯಾಸಕರ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತೀವಿ ಅಂತೇಳಿ ಏನು ಮಾಡ್ತಾರೆ ಸರ್ಕಾರದವರು ಇನ್ಫಾರ್ಮ್ ಮಾಡ್ತಾರೆ. ನಂತರ ಏನು ಮಾಡ್ತಾರೆ, ನಾಲ್ಕನೇ ತಾರೀಕಿಂದ ಈ ಕೌನ್ಸ್ಲಿಂಗ್ ಇರುತ್ತೆ, ನಾಲ್ಕರಿಂದ ಹನ್ನೊಂದರವರೆಗೆ ಕೌನ್ಸ್ಲಿಂಗ್ ಇರ್ತದೆ. ಆ ಟೈಮಲ್ಲಿ ನಾನು ವೀಡಿಯೋದಲ್ಲಿ ಹೇಳಿದ್ದೆ, ನವಂಬರ್ ಹದಿನೈದರ ನಂತರ ಏನು ಮಾಡ್ಬೋದು, ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಪ್ರಾರಂಭವಾಗುತ್ತೆ. ಯಾಕಂತಂದರೆ ಇವರು ನಾಲ್ಕರಿಂದ ಹನ್ನೊಂದರವರೆಗಿನ ಏನು ಕೌನ್ಸ್ಲಿಂಗಲ್ಲಿ ಏನಾಗುತ್ತೆ, ಕಾಲೇಜ್ಗೆ ಹೋಗ್ತಾರಲ್ಲ, ಕಾಲೇಜ್ಗೆ ಹೋದ ತಕ್ಷಣ ಅಲ್ಲಿ ವರ್ಕ್ಲೋಡ್ ಗೊತ್ತಾಗ್ಬಿಡುತ್ತೆ ಸರ್ಕಾರಕ್ಕೆ, ಎಷ್ಟು ವರ್ಕ್ಲೋಡ್ ಖಾಲಿ ಇದೆ, ಎಷ್ಟು ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ಕೋಬೇಕು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ಬಿಡುತ್ತೆ. ಮತ್ತು ನಾನು ಇನ್ನೊಂದು ವಿಡಿಯೋದಲ್ಲಿ ಸಹಿತ ಹೇಳಿದ್ದೆ, ಇವ್ರು ಏನಾದರೂ ಹೋದರು ಅಂತಂದರೆ ಸುಮಾರು ಎರಡೂವರೆ ಸಾವಿರಷ್ಟು ಅಭ್ಯರ್ಥಿಗಳು ಕೆಲಸದಿಂದ ಹೊರಗುಳ್ ಹೊರ ಉಳ್ಕೊಂಡ್ಬಿಡ್ತಾರೆ ಅಂತ ಸಹಿತ ಹೇಳಿದ್ದೆ. ಬಟ್ ಈಗ ಏನಾಗಿದೆ ಅಂತಂದರೆ ಪ್ರೆಸೆಂಟ್ಲಿ ಸರ್ಕಾರ ಏನು ಮಾಡಿದೆ ಅಂತಂದರೆ ನಾಲ್ಕನೇ ತಾರೀಕಿಗೆ ನಡಿಬೋ ನಡಿಬೇಕಾದಂತಹ ಓಕೆ ನಾಲ್ಕನೇ ತಾರೀಕಿಗೆ ನಡಿಬೇಕಾದಂಥ ವರ್ಗಾವಣೆ ಕೌನ್ಸ್ಲಿಂಗನ್ನು ಮುಂದೂಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಕಾರಣಾಂತರಗಳಿಂದ ಮುಂದೂಡಲಾಗಿದೆ, ಅದು ಯಾಕಂತ ಗೊತ್ತಿಲ್ಲ. ಓಕೆ, ಅವ್ರನ್ನ ಅಕಸ್ಮಾತ್ ಅವ್ರಿಗೆ ಏನಾದರೂ ವರ್ಗಾವಣೆ ಮಾಡಿ ಪ್ಲೇಸ್ ಕೊಟ್ಟಿದ್ದೇ ಆಗಿತ್ತು ಅಂತಂದರೆ ನಮಗೆ ಗೊತ್ತಾಗ್ಬಿಡ್ತಿತ್ತು, ಈ ಕಾಲೇಜಲ್ಲಿ ಇಷ್ಟಿಷ್ಟು ವರ್ಕ್ಲೋಡ್ ಖಾಲಿ ಇದೆ, ಇಷ್ಟಿಷ್ಟು ಗೆಸ್ಟ್ ಟೀಚರ್ ಬೇಕು ಈ ವರ್ಷ. ಪ್ರತಿ ವರ್ಷ ಹತ್ತುವರೆ ಸಾವಿರ ಬೇಕಿತ್ತು ಅಂತಂದರೆ ಈ ವರ್ಷ ಎಂಟೂವರೆ ಸಾವಿರ ಅತಿಥಿ ಉಪನ್ಯಾಸಕರು ಬೇಕಾಗ್ತಾರೆ ಅಂತೇಳಿ ಕ್ಲಿಯರ್ ಕಟ್ ಪಿಕ್ಚರ್ ಬರ್ತಿತ್ತು. ಬಟ್ ಈ ಪಿಕ್ಚರನ್ನು ತರಲಿಕ್ಕೆ ಸರ್ಕಾರ ಹೋಗಲೇ ಇಲ್ಲ. ಅವ್ರನ್ನೇನು ಮಾಡಿಬಿಟ್ರು, ಮತ್ತೆ ಮುಂದೂಡ್ಬಿಟ್ರು ಕೌನ್ಸ್ಲಿಂಗನ್ನು. ನನಗನ್ಸುತ್ತೆ ಈ ಕೌನ್ಸ್ಲಿಂಗನ್ನು ಮುಂದೂಡುವ ಉದ್ದೇಶ ಇಷ್ಟೇ, ಈ ವರ್ಷ ಹೆಂಗೋ ದಾಟಿಸ್ಕೊಂಡು ಹೋಗೋದು ಅಥವಾ ಜನವರಿ ಹದಿಮೂರು ಏನು ಟಾರ್ಗೆಟ್ ಇದೆಯಲ್ಲ ಇದನ್ನು ದಾಟಿಸಬೇಕು ಅನ್ನುವಂಥ ಒಂದು ಉದ್ದೇಶ ಸರ್ಕಾರಕ್ಕಿದೇನೋ. ಓಕೆ, ನೆಕ್ಸ್ಟು ಇದು ಕೌನ್ಸ್ಲಿಂಗ್ ಮುಗಿತನ ಮಾತ್ರ, ಕೌನ್ಸ್ಲಿಂಗ್ ಮುಗಿಯುವವರೆಗೂ G F G C ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗೋದಿಲ್ಲ. ಏನೇ ಪ್ರಾರಂಭವಾದರೂ ಸಹಿತ ಇವರು ಬಂದ ತಕ್ಷಣ ಸುಮಾರು ಒಂದು ಸಾವ ಅಷ್ಟು ಒಂದು ಸಾವಿರದ ಎರಡುನೂರು ಅತಿಥಿ ಉಪನ್ಯಾಸಕರು ಕೆಲಸ ಬಿಡಬೇಕಾಗುತ್ತೆ, ಬರೀ ಒಂದು ತಿಂಗಳ ವರ್ಕ್ ಕೆಲಸ ಮಾಡಿಕೊಂಡು. ಓಕೆ, ಹೀಗಿರುವಾಗ ನೆಕ್ಸ್ಟು ಸರ್ಕಾರನೇ ಈಗ ಹೇಳ್ತಾ ಇದೆ, ಅದು ಹೈಕೋರ್ಟ್ ತೀರ್ಪು ಬಂದ ತಕ್ಷಣ ಹೇಳ್ಬೋದಾಗಿತ್ತು ಸರ್ಕಾರ, ಇಲ್ಲ ನಾವು ಅದನ್ನ ಮೇಲ್ಮನವಿ ಸಲ್ಲಿಸ್ತೀವಿ ಅಂತೇಳಿ. ಹೈಕೋರ್ಟ್ ತೀರ್ಪು ಸೆಪ್ಟೆಂಬರಲ್ಲಿ ಬಂದಿದೆ, ಅಕ್ಟೋಬರು, ನವಂಬರು. ಓಕೆ, ಈಗ ಹೇಳ್ತಾ ಇದ್ದಾರೆ ನಾವು ಮೇಲ್ಮನವಿಯನ್ನು ಸಲ್ಲಿಸ್ತೀವಿ ಅಂತೇಳಿ. ಇಷ್ಟು ಲೇಟಾಗಿ ಮೇಲ್ಮನವಿ ಸಲ್ಲಿಸುವ ಅವಶ್ಯಕತೆ ಇತ್ತು. ಮೇಲ್ಮನವಿ ಸಲ್ಲಿಸಿದ್ರೆ ಆವಾಗಲೇ ಸಲ್ಲಿಸ್ಬೋದಾಗಿತ್ತು, ಇದೇ ದೊಡ್ಡ ವಿಚಾರ ಅಲ್ವೇ ಅಲ್ಲ. ಯು ಜಿ ಸಿ ಅರ್ಹರನ್ನು ತಗೋಬೇಕು, ಅನರ್ಹರನ್ನು ತಗೋಬೇಕು ಅನ್ನುವಂಥ ವಿಷಯ ಇಷ್ಟಿಷ್ಟು ಮೂರು ಮೂರು ತಿಂಗಳಗಟ್ಟಲೆ ಇವರು <clears throat> ಕುಂತು ಡಿಸೈಡ್ ಮಾಡ್ತಾ ಇದ್ದಾರೆ ಅಂತಂದರೆ ಇವರು ಈ ಹೆಂಗಾರು ವಿಚಾರ ಮಾಡ್ತಿದ್ದಾರೋ ಗೊತ್ತಿಲ್ಲ. ಈಗೇನು ಹೇಳ್ತಿದ್ದಾರೆ, ಸರ್ಕಾರದ ಹೈಕೋರ್ಟ್ನ ಮೇಲ್ಮನವಿಗೆ ಸಲ್ಲಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಓಕೆ, ಅಂದರೆ ಅತಿಥಿ ಉಪನ್ಯಾಸಕರ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಇವರೇನು ಮಾಡ್ತಾರೆ ಈಗ, ಡಿಸೆಂಬರಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿದ್ದು ಅಂತ ಕೊಡಿ, ಇದನ್ನು ಹೆಂಗೋ ಜಕ್ಕೊಂಡು ಜಕ್ಕೊಂಡು ಹೋಗಿ ಜನವರಿಯಲ್ಲಿ ಹೈಕೋರ್ಟ್ ಏನು ಮಾಡ್ಬೋದು ರೀ, ಮೇಲ್ಮನವಿಯನ್ನು ತಿರಸ್ಕರಿಸ್ಬೋದು. ನಂತರ ಏನು ಮಾಡ್ಬೋದು ಇವರು, ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಓಕೆ, ಹಿಂಗೆ ಈ ಜಕ್ಕೊಂಡು ಜಕ್ಕೊಂಡು ಏನು ಮಾಡ್ತಾರೆ ಅಂತಂದ್ರೆ ನನಗನ್ಸಿದ ಮಟ್ಟಿಗೆ ಈ ವರ್ಷ, ಯಾಕಂದರೆ ಈಗಂತೂ ಸ್ಮೂತಾಗಿ ನಡೀತಾ ಇದೆ ಕ್ಲಾಸಸ್ಗಳು, ಹಿಂದಿನ ವರ್ಷದ ಅತಿಥಿಗಳನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಈಗ ಅತಿಥಿ ಉಪನ್ಯಾಸಕರ ನೇಮಕಾತಿ ಅವಶ್ಯಕತೆಯೇ ಇಲ್ಲ ಅವರಿಗೆ. ಹೀಗಾಗಿ ನನಗನ್ಸುತ್ತೆ ಈ ಒಂದು ನೇಮಕಾತಿ ಏನಾದರೂ ಪ್ರಕ್ರಿಯೆ ಪ್ರಾರಂಭವಾಗಬೇಕಾಗಿತ್ತು ಅಂತಂದರೆ ಸರ್ಕಾರದ ಇಚ್ಛೆಗೆ ಬಿಟ್ಟಿದ್ದು, ಬಟ್ ಸರ್ಕಾರಕ್ಕೂ ಅದು ಇಂಟ್ರೆಸ್ಟ್ ಇಲ್ಲ. ಓಕೆ, ಮತ್ತು ನೀವು ಹೈಕೋರ್ಟ್ ಇನ್ನೊಂದು ಲೆಟರ್ ಬಂದಿತ್ತು ಗವರ್ನರ್ ಕಡೆಯಿಂದ, ಅವರು ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಯು ಜಿ ಸಿ ನಾರ್ಮ್ಸನ್ನು ಫಾಲೋ ಅಪ್ ಮಾಡಿರಿ ಅಂತೇಳಿ ಲೆಟರ್ ಕೊಟ್ಟಿದ್ದರು. ಇದರಲ್ಲಿ ಒಂದು ಜಿ ಎಫ್ ಜಿ ಸಿ ಬಗ್ಗೆ ಯಾವುದೇ ರೀತಿಯಾದಂಥ ಲೆಟರ್ ಇಲ್ಲ, ಅದು ಸಪ್ರೇಟ್ ಲೆಟರ್ ಇರ್ಬೋದೇನೋ. ಓಕೆ, ಅವರು ಇದರಲ್ಲಿ ಕೊಡ್ಬೋದಾಗಿತ್ತು, ಹಂಗೆ ಸಪ್ರೇಟ್ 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 ಕೊಡೋ ಬದಲಾಗಿ ಇದರಲ್ಲಿ ಆಲ್ the Vice Chancellor and all the G F G C principals ಅಂತ ಕೊಡ್ಬೋದಾಗಿತ್ತು. ಅವರು ಕೊಡಲೇ ಇಲ್ಲ ಅದರ ಬಗ್ಗೆ. ಓಕೆ, ಹೀಗಾಗಿ ನನಗನ್ಸುತ್ತೆ ಆ, ಈ ವರ್ಷ ಮೋಸ್ಟ್ಲಿ ಅವರು ಮತ್ತು ಇಲ್ಲ ಮೊನ್ನೆ ಆ, ಬೆಂಗಳೂರು ವಿ ವಿ ಅವರು ಸರಿ ಅದೇ ನಿರ್ಣಯ ಮಾಡಿದರು. ಒಬ್ಬ ಪಿ ಎಚ್ ಡಿ ಕ್ಯಾಂಡಿಡೇಟ್ ಅಂತ ತೊಗೊಂಡ್ರೆ ಕಂಟಿನ್ಯೂ ಆಗಿ ಐದು ವರ್ಷದವರೆಗೆ ಅವ್ರನ್ನೇ ಏನು ಮಾಡ್ತಾ ಬರ್ತೀವಿ, ಕಂಟಿನ್ಯೂ ಮಾಡ್ತಾ ಬರ್ತೀವಿ ಅನ್ನುವಂಥ ಸ್ಟೇಟ್ಮೆಂಟನ್ನು ಸಹಿತ ಕೊಟ್ಟಿದ್ದರು. ಹೀಗಾಗಿ ನನಗನ್ಸಿದ ಮಟ್ಟಿಗೆ ಈ ವರ್ಷ ನಡೆದರೂ ಸಹಿತ ಭಾಳ ಲೇಟಾಗಿ ಕೌನ್ಸ್ಲಿಂಗು ಇದು ಒಂದು ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. ಪ್ರಾರಂಭವಾಗದೇ ಇದ್ರೂ ನಡೀತದೆ, ನಡಿಬಹುದು. ಅಂದರೆ ನಡಿಬಹುದು ಅಂದ್ರೇನು, ಪ್ರಾರಂಭವಾಗದೇನೂ ಇರಬಹುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆ, ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ನಡೆದೇ ಬರೀ ಇದೆ ಹೈಕೋರ್ಟು, ಸುಪ್ರೀಂ ಕೋರ್ಟ್ ಅಲ್ಲೇ ಮುಗಿಬಹುದೇನೋ ಅಂತ ನನಗನ್ಸುತ್ತೆ. ಮತ್ತು ನಡೆದರೂ ಸಹಿತ ಒಂದು ಸಾವಿರದ ಎರಡುನೂರು ಅತಿಥಿ ಉಪನ್ಯಾಸಕರ ಒಂದು ಇಂಟರ್ವ್ಯೂ ಇದು ಕೌನ್ಸ್ಲಿಂಗ್ ಮುಗಿಬೇಕು ಮತ್ತು ಹೈಕೋರ್ಟ್ ಮೇಲ್ಮನವಿಯನ್ನು ಕೇಳಬೇಕಾಗುತ್ತೆ. ಹೀಗಾಗಿ ಇದು ಜನವರಿ ಹದಿಮೂರರವರೆಗೆ ಈ ರೀತಿ ನಾಟಕ ಮಾಡ್ಕೊಂಡು ಹೋಗ್ಬೋದು, ಅಥವಾ ಈ ಹಳಬರನ್ನೇ ಕಂಟಿನ್ಯೂ ಮಾಡಿಕೊಂಡು ಈ ವರ್ಷ ಇದರಲ್ಲೇ ಬರೀ ಕೋರ್ಟಲ್ಲಿ ಕೋರ್ಟಲ್ಲೇ ಕೋರ್ಟ್ ಕೇಸಲ್ಲೇ ಮುಗಿಸುವಂಥ ಚಾನ್ಸಸ್ ಇದೆ. Okay, thank you.